ಏ, ನಿನ್ನ ತಮ್ಮ ಏನು ಚಡ್ಡಿಯಾಗ ಬಂದನಲ್ಲ,
ಅವನ್ ಚಡಿಯಲ್ಲಿ ಇರ್ತಿದೆಲ್ಲ
ಒಳಗ ಪ್ಯಾಕಪ್ ಮಾಡ್ಕೊಂಡ್ ಬಂದ ನಿನ್ನ.
ನೋಡು.
ಅಲ್ಲ, ಅವನೇನ್ ಯಾ ಹಿಂಗ ಶಟ್ಕೊಂಡ ಬರೋದೇನ?
ಹುಷಾರಿ, ಅವನ್ ಸಣ್ಣ ಇದ್ರು ಅವನ್ ದೊಡ್ಡ ಇರ್ತಿದ್ದೆ.
ಏನೋ ಅವನ್ ದೊಡ್ಡದಿರೋದು. ಆ
ನೀ ಕುಯ್ಯ ಕುಯ್ಯ ಅಂತ ಅವನಿಗೆ.
ನಾಲ್ಕು ಅನ್ನ.
ಹಾ ಕುಯ್ಯ
ಅಯ್ಯ, ಇವನು ಗಂಟ್ಲಾಗ
ಇಲ್ಲ ಅವ
ಅಲ್ಲೋ, ಏನ ಪ್ಯಾ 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 ಅನ್ನಕತ್ತಾನೆ ಹೆಟ್ಟಿದನ್ನದ್ರು.
ನಿಮ್ಮ ತಡ್ಕಳೆ. ನೀ ಯಾಕೆ ಏಳು ತಿಂಗಳು ಹುಡ್ದಲ್ಲ ಮನೆ ಮಾಡ್ತಿ?
ಆ ಊ. ಏ, ನಿನ್ನ ಬಾಯಾಗರ
ಅಲ್ಲಿ ಹೊಡಿತಿದೆ, ನಾವು ಒಪ್ಪೆ ಹೊಡ್ಕೊಂತೀವಿ, ಗೊತ್ತಾಗೋದಿಲ್ಲ.
ನಮ್ಮವ್ವನ. ಅಯ್ಯೋ, ನಿನ್ನ ಹೆಣ ಎತ್ತಿ. ಮತ್ತೇನು ನಮ್ಮ ಅವ್ವನ ಸುಂಟಿಗ್ ಬರ್ತಾನವ? ಏನಿದೆಲ್ಲ ಏರ್ಸ್ಕೊಳ ಏರ್ಸ್ಕೊಳ.
ಬಾ ದಾ ವಾ ಆ ದಾ
ನೀ ಹಂಗಂದ್ರ ಅವನು ಬ್ಯಾರೇದ ತಿಳ್ಕೊಂಡನು.
ಆ ಇ ಉ ಎ ಔ ಆ.
ಇಲ್ಲ ಬೈ, ನಾ ಏ, ನೀನ್ ನಿಂದ್ರ, ನಾ ಹೇಳ್ತೀನಿ ಅವನಿಗ ತಿಳಿಯದ, ನಾ ಹೇಳ್ತೀನಿ.
ಅವನ ಸೆಟ್ಟಿಗೆ ಇದ್ದಾನೆ ಮೊದ್ಲೇ.
ಏ ತಮ್ಮ, ಪಾಪು, ಕೂಸು, ಬಂಗಾರ,
ಓ ಸೊಳಲಕ ಸೊಳಲಕ.
ಏನು ಮಾನ್ಗೆಡಿ ಇದೆಯೋ ನೀನು? ಅಲ್ರಿ, ನಾ ಏನ ಪಾಪ ಸಣ್ಣ ಕೂಸಿದು ಅಂತಂದ್ರ ಇದು ಪುಕ್ಳಿನ ತೋರ್ಸುತ್ತಲ್ರಿ.
ಅವನ ವಿಷಯ ಗೊತ್ತ ನಿಂಗೆ?
ಎಂತದ?
ಅವಂಗ ಅರ್ಧ ಬಾಯಿ ಬರುದಿಲ್ಲ, ಅರ್ಧ ಕಿವಿ ಕೇಳುದಿಲ್ಲ.
ಶಿವ ಶಿವ ಎಲ್ಲ. ಏ, ಹಂಗಲ್ಲದ, ಬಾಯಲ್ಲಿ ಹೇಳ್ತೀನಿ. ನಮ್ಮದು ಈಟ್ ದೊಡ್ಡದೈತಿ, ಈಟ್ ದೊಡ್ಡದು, ಅದು ಈಟ್ ಅಗ್ಲ ಓಲಾಗೈತಿ. ಅದನ್ನ ಏನ್ ಮಾಡ್ಬೇಕಂದ್ರ ನೀ ಬರಬ್ಬರಿ.
ಅಯ್ಯೋ ಅವ್ರೆ, ಇದೇನ್ ಹೇಳ್ತಿದ್ದೋ, ಅವೇನ್ ಅರ್ಥ ಮಾಡ್ಕೊಳ್ತಿದ್ದೋ ಅವ್ರೆ.
ಏ ಏ, ನಿನ್ನ ಮಾತನ್ನಾರ ಹೇಳ ಸಾಯೋ ಅವನಗ.
ಹಾ
ಹಂಗಲ್ಲ ತಮ್ಮ, ಅದು ಇಲ್ಲಿ ನೋಡಿಲ್ಲಿ, ನಮ್ಮದು ಈಟ್ ಅಗ್ಲ ಐತಿ, ಈಟ್ ಅಗ್ಲ ಇದ್ರ ಅದು ಗಿಟ ಇಟ ತೂತೈತಿ. ಶಟ್ ಫುಟ್ ತಡು ಮಾಡ್ಬಿಡೋಣ. ಎಲ್ಲಿದೆಯೋ ನೀನ್? ಇದನ್ನ ಬಾಯಾಗ ತುರ್ಕೊಂಡು ಮಾತಾಡು, ಹಾಳು ಬಿದ್ದೋನೆ.
ಇಲ್ಲೇ ಅದು ಬಾ ಬಾಯಿ ಬರುದು ಹೋಗ್ಬಿಡುದು ಕಾಲದಲ್ಲಿ.
ಏ,
ಆ ಆ
ಅಯ್ಯೋ ನಿಮ್ಮ ಅವ್ವ ಅಂತ.
ನಮ್ಮ ಅವನ್ನೆಲ್ಲ ಬಂದ್ಬಿಡ್ತೇವು.
ಅಯ್ಯೋ ನಿಮ್ಮ ಅವ್ವನ.
ನಮ್ಮ ಅವ್ವನ ಅಂತಾನ.
ಏ ಅವ್ನ್ ಅವ್ನ್ ಹೊಡಿತೀನಿ ನಾ.
ಏ ಮತ್ತ ನನಗೇನ ನಮ್ಮ ಅವ್ವ.
ಆ
ಅಯ್ಯೋ ನೀ
ಇದು ವಾಲಿಬಾಲ್ ಇದಂಗೆ ತಿಡ ದೊಡ್ಡ
ಬಾ, ನಾನು ಕಬಡ್ಡಿ ಆಟ.
ಹೋಗುದು ಚಪ್ನಾಗೆ ನಿಂದ
ಯಾರ್ದು? ನಮ್ಮದು ಏನೂ ಆಗಂಗಿಲ್ಲ. ಇಲ್ಲಿ ಬಾರ, ಇಲ್ಲಿ ಬಾರ.
ನಗಿಬೇಡ, ಮುಂದ್ ಬೇಕು ನಿಂಗೆ. ನಿನ್ ಚಪ್ನೆ ಹೋಗುದು
ಅಲ್ವೋ ಓಯ್, ನನಗೇನು ಆಗಂಗಿಲ್ಲ. ನಾ ಹಾರ ಹುಡುಗ್ರ ಒಂದು ಏನೂ ಇರಲ್ಲ.
ಅದ್ ಮೊದ್ ಅದ್ರದ್ ಮೊದ್ ಚಪ್ನೆ ಆಗಿದ, ಅದಕ್ಕೇನಾಗುದಿಲ್ಲ.
ಉದ ಆ ಉ
ಆ ಆ ಆ ಅವ ಏನಂತ ನೀ ಹಿಂಗ್ ನೋವು ಹೋಗ್ಬೇಡ, ಅವ್ರು ನೋಡ್ತೀವ್ರಂತ್ಯ.
ಅಯ್ಯೋ,
ಅವ್ ಬಾಯ್ ತಕ್ಕೈತಿ, ಮತ್ ಬಾಯಿ ಮುಚ್ಚ ಮರ್ಯ ನೀನು.
ಇಲ್ಲ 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 ಇಲ್ಲ, ಅವ ಹ್ಯಾಂಗ ಬಾಯಿ ತರ್ಕೊಂಡಿದ್ರು ಅವ ನಮ್ಮ ನಮ್ಮ ಮಾವರದರವ್ರು, ಹೌದಿಲ್ಲ?
ಮಾವ ಮಾವ ಅಲ್ಲವ, ನಿಂಗ್ ನೋಡಕ್ ಬಂದ ಬಾವ.
ಹ? ಏ ಇವನು ಬಾಯಾಗ ಏನಾರ ಹೆಟ್ಟರ ಹೆಟ್ಟರ ತಗೊಂಡಿ. ನಾ ಏನ್ ಹೇಳಕತ್ತೀನಿ ಅಂದ್ರ ತಮ್ಮ ಇಲ್ಲಿ ನೋಡಿಲ್ಲಿ, ನಂದು ಇದು ಪಾತ್ರಿ ಐತಲ್ಲ, ಇದು ತೂತ ಬಿದ್ದಾಯ್ತು, ಇದು ತೂತ ಬಿದ್ದೈತಿ. ನಂದಲ್ಲೋ ನನ್ನ ಪಾತ್ರಿನ ಅಯ್ಯೋ ಅಯ್ಯೋ ನನಗ
ಮತ್ ನಗಿಬೇಡ, ನಗಿಬೇಡ. ಹೊಸ ಪಾತ್ರೆ ಅದ ನೋಡಿಲ್ಲ ಅದ? ಇಲ್ಲ ಬರ್ಯಾ
ಇಲ್ದಂಗ ಮಾಡ್ಬಿಡ್ತೀನಿ ನನ್ ಮತ್ತ.
ಯಾರ ಸಂಟಿಗೆ ಮಾತಾಡು, ಕೆಪ್ಪಲ್ ಸಂಟಿಗೆ ಕಿವುಡು ಸಂಟಿಗೆ ಮಾತಾಡೋಕ್ ಹೋಗ್ಬೇಡ.
ಏ ಮತ್ತ ಅವನಿಗೆ ಬರಬ್ಬರಿ ಹೇಳು, ಅವನ ಕೈಯಾಗ ಆಗುತ್ತಿಲ್ಲ ಕೆಲ್ಸ ಕೇಳು.
ಇಲ್ಲ ಏನ್ ಹೇಳ್ಬೇಕು? ಏ ಅವನ್ ಕೂಡ ಆಗುದಿಲ್ಲ, ಅವನ್ ನೋಡಿ ದೊಡ್ಡದಿದೆ ಇದ ಇದು ಹಾಕಿ ಪಟ ಅಂತ ಹೇಳಿದ್ರೆ ಮತ್ತೆ ಬಂದೇ ಅದು ಓಪನ್ ಆಗುದಿಲ್ಲ ಇನ್ ಮುಂದೆ.
ಆಗುದಿಲ್ಲ. ಏ ಅವಂದ ದೊಡ್ಡದಾಯ್ತು, ಹಾಳ ಬಿದ್ದವನ ಇನ್ನೂ ಹಾಳು ಈಟ್ ಅಗಲ ಮಾಡ್ಬೇಡದನ್ನ.
ಆ ಈಗ ಅರ್ಥ ಆಯ್ತು ಅರ್ಥ ಆಯ್ತು ಅರ್ಥ ಆಯ್ತು ಅರ್ಥ ಆಯ್ತು.
ನಿನಗ್ ತಿಳಿತೌದಿಲ್ಲ, ನನ್ನ ನಮ್ಮ ಅಪ್ಪನ ಹಣಗೂ ತಿಳಿದಿಲ್ಲಪ್ಪ ಅದು.
ನಿಂಗೆ ತಿಳಿಲ್ಲ ಹೆಂಗ್ ನಿಂದೆ. ಈಗ ಅವನ್ ಕೈಯೆಲ್ಲ ಅರ್ಥ ಮಾಡ್ದೆ ಅದ ನಿಮ್ಮತ್ತಿಗೆ.
ಏ ನನಗ ಅಯ್ಯೋ ಇಲ್ಲ ಬಂದು ಸಾಯೋ ನೀನು. ಅಯ್ಯೋ ನೀನ್ ಅಯ್ಯೋ
ಏನು ಸೊಂಟ ನಿನ್ ಸೊಂಟ? ಇವ್ರೇನ್ ಕಬಡ್ಡಿ ಪ್ಲೇಯರ್ ಏನ ಮರ್ಯ?
ಯಾವನ
ಇವನು ಕಬಡ್ಡಿ ಆಡ್ತೀರ? ಹ
ಏ ಇಲ್ಲ ಬಾರ, ಇಲ್ಲ ಬಾರ.
ನಿನ್ನ ಮೊಖ ಅವನು ಪುಕುಳಿದಂಗೆ
ಏ ಇಲ್ಲಿ ಬಾರ, ಇಲ್ಲ ಬಾರ ನೀನು.
ಇನ್ನು ಅಲ್ವಾ ಇಲ್ವಾ ಅಲ್ವಾ ಸಾಯಿ
ಇಲ್ಲ ಸಾಯೋ ನನ್ನ ಮಾರಿ ನಿನ್ನ ಪುಕ್ಳಿ. ಅಂದ್ರ ನನ್ನ ಮಾರಿ ನಿನ್ನ ಪುಕ್ಳಿ ತಕ್ಷಣ. ಏ ಪುಕ್ಳಿ ಅಂದ ತಕ್ಷಣ ಇವನು ಎಫೆಕ್ಟ್ ಬೇರೆ. ಹಾ ಅಯ್ಯೋ
ಕೇಳಿದ್ರೆ ಅವೇನಂದ ಅಂದೆ, ನಿನ್ನ ಮೊಖದಲ್ಲಿ ಬರುವಂತ ಸ್ಮೆಲ್ ಅವನ್ ಪುಕುಳಿ ಬರ್ತಿದಂತೆ.
ಏ ನೀ ಹಿಂಗ ಮಾತಾಡ್ದಿದ್ರ ಬಗ್ಗಸ ಅದನ್ನ ಇಟ್ಟು ಬಿಡ್ತೀನಿ ನಾನು.
ಅಯ್ಯನಿ ಹಾಳ ಬಿದ್ದವನೆ, ಎಲ್ಲಿ ಹಿಡ್ಕೊಂಡು ಬಂದ್ ನೋಯನ್ನ?
ಹಿಡ್ಕ ಬಂದದಲ್ಲ ನನ್ನ ತಮ್ಮ.
ನಿನ್ನ ತಮ್ಮ? ಏ ನನ್ನ ಪಾತ್ರೆ ಕೊಡು. ಇವನ ಕೈಯಾಗಿ ಕೆಲಸ ಆಗಂಗಿಲ್ಲ.
ಇದ ಉ the the
ಹಾ
ಆ?
ವ
ಆಯ್ತಂತೆ, ನಿಂಗ್ ಮದ್ವೆ ಆಗ್ತೀನಂತೆ ಅವ, ನೀ ಅಂದ್ರೆ ಇಷ್ಟ ಅಂತೆ, ಮುತ್ತು ಕೊಡ್ತೀನಂತೆ. ಹ್ಮ್
ನನ್ನ ಮದುವೆ ಆಗ್ತಿ?
ಆ ವ
ಇಲ್ಲಿ ಬಾ, ಇಲ್ಲಿ ಬಾ. ಶಟ್ಕೊಂಡು ಬರ್ಬೇಡವೋ
ಹ ಊ
ಜೋಡಿ ಸೇಮ್ ಮಾಡ್ಕೊಂತೀವ್ರಿ ಇವ್ರಿ ಇವ್ರೇ. ನಂಗೆ ಸೈಡ್ ಇಟ್ಟಿಲ್ಲ.
ನೀ ಹಿಂಗ ಶಟ್ಕೊಂಡು ಬಂದಿ ಅಂದ್ರ ಮಗನ.
ಅದಕ್ಕೆ ಹೇಳುದು ಕಳ್ರಿನ ಮುಕ್ಕಿಲ್ಲ ಹಾಕೊಂಡು.
ಇದು ಪುಕ್ಲಿ ತುಳಿ.
ಅಲ್ಲ, ಅವಂಗೊಂದು ಅರ್ಧ ಮರ್ಧ ಕೇಳ್ತೀವಿ, ನಿಂಗೂ ಮಾನ ಬರ್ತಿಲ್ಲ.
ಏ ಅದ ಹಂಗಲ್ಲ ಅದು. ಅವ ಬಂದ್ಬಿಟ್ಟು ಮತ್ತೆ ಬಾಯೊಳಗೆ ಇಟ್ಕೊಳಕ್ ಬಂದ್ರ ನಾವೇನ್ ಅನ್ಬೇಕು?
ಯಾವ್ದು ಆ ಕೈ
ಹೌದು ಮತ್ತ ನೀನೇ ಹಿಡ್ಕೊಂಡು ನೋಡಿ ಸಾಯ್ಬೇಕಾರೆ.
ಆ ಅ ಬ ದ ವ ಬ ಬು
ಇಲ್ಲ.
ಏ ನಿನ್ನ ತಮ್ಮ ಬಾಯಲ್ಲಿ ನನಗ ಬಹಳ ಇಷ್ಟ ಆಗೋನ, ಆದ್ರ ಏನ್ ಮಾಡೋದು?
ಯಾರು
ಅವ ನಿನ್ ತಮ್ಮ ಓದಿಲ್ಲ.
ನನ್ನ ತಮ್ಮನೇ. ಅವನಲ್ಲಿ ಏನ್ ಇಷ್ಟ ಆಯ್ತು ನಿಂಗೆ?
ನಿನ್ ತಮ್ಮ ಅವಂದ್ರಲ್ಲಿ ಅವಂದು
ಚಡ್ಡಿನ ಅಂಗಿನ ಒಂದು ನಿಂಗ್ ಮಾಡ್ಬೇಡ ಮುಂತಗ.
ಚಡ್ಡಿ, ಅವನ ಚಡ್ಡಿ ಮ್ಯಾಗ ನನಗೆ ಕಣ್ಣು ಬಿದ್ದೈತು. ಆದ್ರ ಅವನ ಬಾಯಿ ಇರೋದ ಹಿಂಗೇನ, ಮಾತಾಡೋದ ಹೆಂಗ?
ಹಾ, ಬಾಯಿ ಇರ್ದಂಗೆ. ನೀ ಅಕಸ್ಮಾತ್ ಹಂಗ ಮೋದಿ ಆದ್ರೆ ಬಹಳ ತ್ರಾಸ ಆಗೋದು.
ಆ
I love you.
ಏ I love you ಇನ್ನು ಬಂದಿಲ್ ತಡಿಯೋ.
ಅ ದ ಬ ಊ ಆ
ಏ ತೊದ್ಲು ಬಾಯಲ್ಲಿ ಇಲ್ಲ ಬಾ.
ಅ ಬ ಹ ಹ
ಇನ್ನು ಬೆಲ್ಲು ಹೊಡಿಲಿಲ್ವೇ? ಹೊಡಿಬೇಕ್ರಿ ನಾವ, ಆಗವಲ್ದದು.
ನೀವು ಸಮಾಧಾನ.
ಏ ಬೆಲ್ ಹೊಡ್ದಿಲ್ಲ ಅಂತಾರ, ಬೆಲ್ ಹೊಡಿಯನ.
ಅ ಬ ಬ
ಏ ನಮ್ಮ ನಮ್ಮ ಮಾಸ್ತರ್ ಹೇಳಕತ್ತಾರ ಇನ್ನು ಬೆಲ್ ಹೊಡ್ದಿಲ್ಲ ಅಂತ. ಬೆಲ್ ಹೊಡ್.
ಬ ಬ ಊ
ಅಯ್ಯೋ ನೀನು ಒಂದು ಕೆಲ್ಸ ಮಾಡೋಣ, ನಿನ್ನ ತಮ್ಮಗ
ಆ ತಪ್ಪಲಿ ಒಂದು ಬೇಸಿಗೆ ಹಾಕುದಿಲ್ಲ, ಈಗ ಹದಿನೈದು ಬೇಸಿಗೆ ಹಾಕ್ಬೇಕಲ್ಲ ಕಾಣ್ತೀನಿ.
ಏ ಯಾವಾಗ ಮಾಡ್ಕೊಡಕ್ ಆಗುತ್ತಿಲ್ಲ ನಿನ್ನ ಕೈಯಾಗ?
ಊ ಆ ದ ಬ ಉ ಆ ಆ ಉ ಉ ಉ ಆ ಹ
ಹಾ ಹಾ ಅಯ್ಯೋ
ಅವ ತಪ್ಪಲಿ ಕಿಡ್ತಿಲ್ಲ, ನಿಂಗ್ ಕಿಡ್ತೀವ.
ಮತ್ತ ಏ ನಿಮ್ಮ ಕೈಯಾಗ ಆಗಂಗಿಲ್ಲ, ಹೌದಿಲ್ಲ ಇದು?
ಏ ಕೈಯಲ್ಲಿ ಆಗುದಿಲ್ಲ ಅದು, ಅವ ಕಾಲೆಲ್ಲರೂ ಮಾಡ್ತೇ ಎದ್ರ ಬೇಡ.
ಮತ್ತೆ ಎದ್ರಲ್ಲಿ ಆಗತ್ತ?
ಅವ್ನ್ ಕೊಡ್ ನೀನ್. ಏ ಇದ ಬ್ಯಾಸ್ಗೆ ಹಾಕಕ್ ಬ್ಯಾಸ್ಗೆ.
ದ ಬ ಉ ದ ಬ
ಇವ ಮಾತಾಡ್ ಸಾಯ್ರಿ ಹಾಳ ಬಿದ್ದೋಗ್ರ.
ಉ ದ ಬ ದ ಉ ಬ ಊ ಊ
ಅವನ್ ಬ್ಯಾಸ್ಗೆ ಹಾಕೊಟ್ರೆ ದುಡ್ಡು ಕೊಡು ಬೇಡಂತೆ,
ಮತ್ತೇನು ಬೇಕಂತ?
ಊ
ಇದ್ಯಾವ್ದು?
ಮುಮ್ಮ ಮುಮ್ಮ ಕೊಡ್ಬೇಕಂತೆ.
ಇಲ್ಲ ಬಾ. ನೀ ನನ್ನ ಪಾತ್ರಿಗ ತೂತು ಬಂದ್ ಮಾಡ್ಕೊಟ್ಟಿ ಅಂದ್ರ ನೀನ್ ಕೇಳಿದ್ದೆಲ್ಲ ಕೊಡ್ತೀನ.
ಒಂದ್ ಕೆಲಸ ಮಾಡು, ಅವ್ನ್ ಗುಮ್ಮ ಉಮ್ಮ ಕೊಡು, ನಂಗ್ ಗುಮ್ಮ ಗುಮ್ಮ ಕೊಡು, ನಾ ಒಂದ್ ಪಾತ್ರೆ ಕೊಡ್ತೀನಿ ಹೊಸದು.
ಏನ್ ಮಾಡ್ಲಿ? ಹಾ ಎಂತ ಹಡ್ನಾಡಿ ಬೇವರ್ಸಿದೀಯೋ ನೀನು, ಎಂತ ಗಂಡಸ ಇವ, ಹಲ್ಕಟ್ ಗಂಡಸು.
ಇಲ್ಲಿ ತಕ ನಿನ್ ಶನಿವಾರ ದಿನ ಬೇಡಕ್ಕೆ ಹೋಗೋದಿದು, ಶನಿವಾರ ದಿನ ಉಪಯೋಗ ಬರ್ತಿದೆ ಇದು ಒಂದೇ.
ಆ ಏ ಇದು ನಿಮ್ಮ ಕೈಯಲ್ಲಿ ಆಗಂಗಿಲ್ಲ ಅಂತ ತಿಳಿತ ನಾ ಏನು ಹೋಗ್ತೀನಪ್ಪ,
ಏ ಏ, ಇಲ್ಲ, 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 ಇಲ್ಲ. ಗಾಂಡಿ. ಹೋಗ್ಬೇಡ. ಅರ್ಧ ಮಾಡ್ ಇದು ಮಾಡ್ಕೊಡ್ತೀನಿ ಇಲ್ಲೇ.
ಆಗುತ್ತಿಲ್ಲ. ಇದು ಮಾಡ್ಕೊಡ್ತಿ.
ಪಾಪನ ಹಾಳು ಮಾಡಿ ಸಾಯ್ಬೇಡುವ.
ಅದಪ್ಪ
ಇದೇನು ಊರೆಲ್ಲ ತೂತ ಕಾಣಂಗೈತಲ್ಲೋ.
ಅದಪ್ಪ ತೂ ತಾ ತೇ ತಂ ತಾ
ಖಾಲಿ ಪೂರ ಇಲ್ಲೇ ಆಡಿಸ್ತೇವ
ಅಲ್ವೋ, ಅದು ಎಲ್ಲಾರ್ಗೂ ತಿಳಿದೈತಿ, ಈ ನಾಡಿ ತೂತ ಕಾಣ್ತೈತಿ ಇದ್ರ ತುಂಬಾ.
ಉದಬ
ಊ
ಅಣ್ಣ. ಮತ್ತವಂಗೆ ಹೇಳ್ತೀಯ, ತ್ರಾಸ್ ಕೊಡ್ಬೇಡ್ರ ಪಾಪ ಅವಂಗೆ.
ನಿನ್ನ ತಮ್ಮಗ ನನ್ನ ಮ್ಯಾಗ ಬಹಳ ಪ್ರೀತಿ ಬಂದ್ಬಿಟ್ಟೈತಿ.
ಆ ಆ
ಹಾ ಪ್ರೀತಿ ಅದೇ ಕರ್ಕೊಂಡು ಹೋಗೋದಿಲ್ಲ ಇಲ್ಲೇ.
ಶರ್ಟ್ ಕಿಟ್ಕೊಂಡು ಹೋಗಿಯೋ, ಶೆಟ್ಟಿಗಂತ ಹೋಗಲ್ ನಡೆಯಲ್ಲ.
ಈ ತಾ
ಈಟೊತ್ತು ಮ್ಯಾಗ ಶೆಟ್ಟಿಗ್ ಬೇಡ ಅಂತಿ, ಹಂಗಾದ್ರೆ ಬೇಗ ಹೋಗೋಣಲ್ಲ.
ಆ ಆ ಆ
ಹ್ಮ್ ಹಾ ಹಂಗಾರ ಒಂದ್ ಕೆಲ್ಸ ಮಾಡೋಣ, ನೆಕ್ಸ್ಟ್ ಏನಿದ್ರು ನಾ ಬರೋಷ್ಟೊತ್ತಿಗೆ ನನ್ನ ಪಾತ್ರೆ ರೆಡಿ ಮಾಡ್ಬೇಕು, ಮಾಡ್ತೀರಿಲ್ಲ?
ಓಕೆ ಓಕೆ, ಅಟತನ ಅಡತನ
ಓಕೆನಾ?
ಇದಪ್ಪ ಆ
ಇತ್ತಗೊಳಪ್ಪಿ.
ರೊಕ್ಕ ಎಷ್ಟು?
ಆ ಬ ಉ ಉ ಉ
ರೊಕ್ಕ
ಏ ಈ ಕೇಳ,
ನಮ್ಮ ತಾಯಿ ಅಣೆ ನನಗೆ ತಿಳಿಲಿಲ್ಲ, ಅದು ನೀ ಕೇಳ್ದಂಗ ನಾನು ಕೊಟ್ಬಿಡ್ತೀನ.
ಅದು ರಿಪೇರಿ ಮಾಡೋ ತನಕ ಇದು ತಗೊಂಡೋಗಿ ಒಬ್ಳೆ ಬೇಯಿಸ್ಕತ್ತೀನಿ ನಾವು, ಕುಣಿ ಬೇಯಿಸ್ಕತ್ತೀನಿ ನಂಗೆ.
ಹಾ ಆಯ್ತು, ನಾನು ಲಗುನ ಹೋಗ್ಬೇಕು, ನಾ ಬರ್ತೀನ.
ಏ ಇಲ್ಲ ಅಣ್ಣ, ಅಡತನ ಒಂದು ಹಾಡು ಹೇಳ್ಕೊಂಡು ಹೋಗ್ಬಿಡಿ.
ಆ ಆ.
ಏ ಹಾಳು ಬಿದ್ದು ಹೋದರ್ರ, ಹೋಗೋಕ್ಕಿಂತ ಮುಂಚೆ ಹಾಡು ಹೇಳ್ಕೊಂಡ ಸಾಯ್ತೀನಿ.